ಸೊ ನಮಸ್ತೆ ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇದ್ದೀರಾ ASHOK AGRO STUDIO YouTube ಚಾನಲನ್ನು. ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಮ್ಮ ಡೈರಿ ಫಾರ್ಮ್ಗಳಲ್ಲಿ ಸೊ ಮತ್ತು ಕೆಲವೊಂದು ಹೊರಗಡೆ ಕರ್ಕೊಂಡೋದಂತ, ಅಂದರೆ ಹಸುಗಳನ್ನು ನಾವೇನಾದರೂ ಇನ್ ಕೇಸ್ ಬಯಲಲ್ಲಿ ಬೇರೆ ಹೊಲಗಳಲ್ಲಿ ಕರ್ಕೊಂಡೋದಾಗ ಕೆಲವೊಂದು ಸಂದರ್ಭದಲ್ಲಿ ಸೊ ಈಗ ಪೊದೆಗಳಲ್ಲಿ ಅಲ್ಲಿ ಇಲ್ಲಿ ಏನಾದರೂ ಅವು ಹೊರ ಅಂದರೆ ಒಳಗೆ ಹೋಗಿ ಬಂದಂಥ ಸಂದರ್ಭದಲ್ಲಿ ಕಣ್ಣಿಗೆ ಏನಾದರೂ ತೊಂದರೆ ಆಯಿತು ಅಂತ ಅಂದರೆ, ಸೊ ಕಣ್ಣು ಯಾವುದಾದ್ರೂ ಇಲ್ಲ ಕಡ್ಡಿ ಆದರೂ ತಗಲ್ತಕ್ಕಂಥದ್ದು ಅಥವಾ ಇನ್ನೊಂದಾದ್ರೂ ತಗಲ್ತಕ್ಕಂಥದ್ದು ಅಥವಾ ಪೊರೆ ಬರ್ತಕ್ಕಂಥದ್ದು, ಕಣ್ಣಿಗೆ ಏನಾದರೂ ಪೊರೆ ಬಂದಿದೆ, ಸೊ ಅದನ್ನು ನಾವು ಯಾವ ರೀತಿ ಸಾಲ್ವ್ ಮಾಡ್ಕೋಬೇಕು. ಇನ್ ಕೇಸ್ ಅದು ಪೊರೆ ಬಂದಿರುತ್ತೆ ಇಲ್ಲ ಕಡ್ಡಿ ಏನಾದರೂ ತಗುಲಿ ಆ ಕಣ್ಣು ಡ್ಯಾಮೇಜ್ ಆಗಿರುತ್ತೆ, ಅದು ಕಣ್ಣಿಗೆ ತುಂಬಾ ತೀವ್ರ ಸಮಸ್ಯೆಯನ್ನುಂಟು ಮಾಡುತ್ತೆ. ಇಂಥ ಸಂದರ್ಭದಲ್ಲಿ ಸೊ ನಾವೇನು ಮಾಡ್ಕೋಬೇಕು ಅಂದರೆ, ಒಂದು ವೇಳೆ ನಾವು ಅದು ಪೊರೆ ಬಂದು ಕಣ್ಣೇನಾದ್ರು ಡ್ಯಾಮೇಜ್ ಆಗಿದೆ ಅಂತ ಅಂದರೆ, ಸೊ ಆ ಹಸುವಿನ ವ್ಯಾಲ್ಯೂ ಅನ್ನೋದು ಖಂಡಿತ ಡೌನ್ ಆಗುತ್ತೆ. ಸೊ ಯಾರು ಸಹ ಅದನ್ನು ಕೊಳ್ಳಿಕ್ಕಾಗ್ಬೋದು, ಸೊ ಅದನ್ನು ಪರ್ಚೇಸ್ ಮಾಡಲಿಕ್ಕೆ ಮುಂದೆ ಬರೋದಿಲ್ಲ, ಅದರ ವ್ಯಾಲ್ಯೂ ಡಿಗ್ರೇಡ್ ಆಗುತ್ತೆ, ಡೌನ್ ಆಗುತ್ತೆ. ಸೊ ಹಾಗಾದರೆ ನಾವು ಅದನ್ನು ಹೇಗೆ ಕ್ಯೂರ್ ಮಾಡ್ಕೋಬೇಕು ಅಂದರೆ ಆ ಕಣ್ಣಿನ ಸಮಸ್ಯೆಯನ್ನು ನಾವು ಹೇಗೆ ಬಗೆಹರಿಸ್ಕೋಬೇಕು ಸೊ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಅದಕ್ಕೆ ಯಾವ ರೀತಿ ಟ್ರೀಟ್ ಮಾಡಬೇಕು, ಸೊ ಏನು ಉಪಚಾರ ಮಾಡಬೇಕು, ಸೊ ಅದನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಖಂಡಿತ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆಯೇ ವಿಡಿಯೋನ ಲೈಕ್ ಮಾಡಿ. ವ ಯಾರೆಲ್ಲ ಹೊಸ್ದಾಗಿ ನಮ್ಮ ಒಂದು ವಿಡಿಯೋಗಳನ್ನು ವಾಚ್ ಮಾಡ್ತಾ ಇದ್ದೀರಾ ವಿತೌಟ್ ಸಬ್ಸ್ಕ್ರಿಪ್ಷನ್, ಅಂದರೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಕ್ಕಂಥವ್ರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವಿಡಿಯೋಸನ್ನು ಲೈಕ್ ಮಾಡಿ ಖಂಡಿತ. So I request you, so ನಿಮ್ಮ ಹತ್ರ ಬೇಡ್ಕೊಳ್ತಕ್ಕಂಥದ್ದು. ಓಕೆ, ಆ ಕಣ್ಣಿನ ಒಂದು ಸಮಸ್ಯೆಯನ್ನು ನಮ್ಮ ಡೈರಿ ಫಾರ್ಮ್ಗಳಲ್ಲಿ ಯಾವ ರೀತಿ ನಾವು ಸಾಲ್ವ್ ಮಾಡ್ಕೋಬೇಕು ಅಂತ ಅಂದರೆ, ಸೊ ಮುಖ್ಯವಾಗಿ ಸೊ ಯಾವುದೇ ಹಸು ಆಗಲಿ, ಮನುಷ್ಯ ಆಗಲಿ, ಪ್ರಾಣಿ ಆಗಲಿ, ಮನುಷ್ಯರಾಗಲಿ, ಕಣ್ಣು ಅನ್ನೋದು ತುಂಬಾ ಸೆನ್ಸಿಟಿವ್ ಪಾರ್ಟ್, ಅಂದರೆ ತುಂಬ ಸೂಕ್ಷ್ಮವಾಗಿರ್ತಕ್ಕಂಥದ್ದು. ಒಂದು ಕಸ ಬಿದ್ದರೂ ಸಹ ಅದು ತುಂಬಾ ನೋವನ್ನು, ತೀವ್ರ ನೋವನ್ನು ಉಂಟು ಮಾಡುತ್ತೆ. ಸೊ ಅದು ಪ್ರಾಣಿಗಳಲ್ಲೂ ಸಹ ಆ್ಯಸ್ it is ನೋವು ಅನ್ನೋದು ಇದ್ದೇ ಇರುತ್ತೆ. ಸೊ ಆ ರೀತಿಯಾದಾಗ ಕಣ್ಣಿನಿಂದ ಧಾರಾಕಾರವಾಗಿ ನೀರು ಬರೋದನ್ನು ನೀವು ನೋಡಿದ್ದೀರಾ. ಸೊ ಧಾರಾಕಾರವಾಗಿ ನೀರು ಸುರಿತಾ ಇದ್ದರೆ ನಾವೇನು ಮಾಡಬೇಕು, ಮತ್ತು ಪೊರೆ ಬಂದಿದ್ದರೆ ಏನು ಮಾಡಬೇಕು ಅಂದರೆ, ಕಣ್ಣಿನ ಮೇಲ್ಭಾಗ ಆ ಒಂದು ಕರಿ ಹಾಲಿ ಏನಿರುತ್ತೆ, ಸೊ ಅದರ ಸುತ್ತ ಟೋಟಲ್ ಆಗಿ ಕಣ್ಣು ಬಿಳಿ ಬಣ್ಣದ ಒಂದು ಪೊರೆಯಿಂದ ಮುಚ್ಚಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನೀವು ಹಸುವಿನ ಯಾವ ಕಣ್ಣು ಮುಚ್ಚಿರುತ್ತೋ ಆ ಭಾಗದಲ್ಲಿ ನೀವು ಸೊ ಈ ರೀತಿ ನೀವು ಏನೇ ಕೈ ಆಡಿಸಿದ್ರೂ ಸಹ ಅದಕ್ಕೆ ಕಣ್ಣು ಕಾಣಲ್ಲ. ಸೊ ಕಣ್ಣು ಕಾಣಲ್ಲ ಅಂದರೆ ವಿತೌಟ್ ರಿಯಾಕ್ಷನ್ಸ್ ಇರಲ್ಲ. ಸೊ ಇನ್ನೊಂದು ಭಾಗದಲ್ಲಿ ಏನು ಕಣ್ಣು ಚೆನ್ನಾಗಿ ಕಾಣ್ತಿರುತ್ತೆ ಆ ಭಾಗದಲ್ಲಿ ನಾವು ಕೈಯನ್ನೇನಾದರೂ ಈ ರೀತಿ ಆಡಿಸಿದಾಗ ಸೊ ಅದು ರಿಯಾಕ್ಷನ್ಸ್ ಇರುತ್ತೆ, ಯಾಕೆಂದ್ರೆ ಅದು ಚೆನ್ನಾಗಿ ಕಾಣ್ತಾ ಇರುತ್ತೆ. ಈಗ ಚೆನ್ನಾಗಿ ಕಾಣದೇ ಇರತಕ್ಕಂತಹ ಕಣ್ಣಿನಿಂದ ರಿಯಾಕ್ಷನ್ ಇರೋಲ್ಲ. ಸೊ ಅಂಥ ಹಸುಗಳಲ್ಲಿ ನಾವು ಹಸುಗಳನ್ನು ನಾವೇನಾದರೂ ನಮ್ಮ ಫಾರ್ಮಲ್ಲಿ ಇಟ್ಕೊಂಡಾಗ ಸೊ ಅದಕ್ಕೆ ನಾವು ಕ್ಯೂ ಅಂದರೆ ಮೆಡಿಷನ್ ಕೊಡ್ದಲೇ ಸೊ ಹಾಗೆ ಇಟ್ಕೊಂಡ್ರೆ ಸೊ ಅದಕ್ಕೆ ಬೆಲೆ ಅನ್ನೋದು ತೀರಾ ಕಡಿಮೆ ಆಗೋಗ್ತದೆ. ಬಟ್ ಇದನ್ನು ನಾವು ಆ ರೀತಿ ಮಾಡಿಕೊಂಡು ಲಾಸ್ ಮಾಡ್ಕೊಳ್ಳೋದು ಬೇಡ. ಸೊ ಲಾಸ್ ಮಾಡ್ಕೋಬಾರ್ದು ಅಂತ ನಾವೇನು ಮಾಡಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ.
ನಾವು ಲಾಸ್ ಆಗದೆ ಇರಬೇಕು ಅಂದರೆ ಕೆಲವೊಂದು ಟ್ರೀಟ್ಮೆಂಟ್ ಮಾಡ್ತಾ, ಸೊ ಇದಕ್ಕೆ ನಾಟಿ ಅಂದರೆ ಆಯುರ್ವೇದಿದ ಆಯುರ್ವೇದಿಕವಾಗಿ ನಾವು ಆ ಟ್ರೀಟ್ಮೆಂಟನ್ನು ಕೊಡ್ಬೋದು. ಬಟ್ ಅದು ಅಷ್ಟು ಫಾಸ್ಟಾಗಿ ಆಗದೆ ಇರೋದ್ರಿಂದ ಸೊ ನಾನು ಅದನ್ನೆಲ್ಲ ಹೇಳಲಿಕ್ಕೆ ಹೋಗ್ತಾ ಇಲ್ಲ. ಸೊ ಫಾಸ್ಟ್ ರಿಕವರಿ ಏನು ಮೆಡಿಸನ್ ಅಂತ ಅಂದರೆ ಸೊ ಇಂಗ್ಲೀಷ್ ಮೆಡಿಸನ್ನು. ಸೊ ಈಗ ಧಾರಾಕಾರವಾಗಿ ಅದೇನಾದರೂ ನೀರು ಸರಿ ಸುರಿತಾ ಇದ್ದರೆ ಕಣ್ಣಿನಿಂದ, ಸೊ ಖಂಡಿತ ನೀವು ಮಾಡಬೇಕಾದಂಥ ಕೆಲಸ ಇಷ್ಟೇ. ಬೋರಿಕ್ ಆ್ಯಸಿಡ್ ಪೌಡರ್ನ ತೆಗೆದುಕೊಂಡು ಸೊ ಒಂದು ಲೀಟರ್ ನೀರಿಗೆ ಒಂದು ಗ್ರಾಮ್ನಷ್ಟು, ಒಂದು ಲೀಟರ್ಗೆ ಒನ್ ಆರ್ ಟೂ ಗ್ರಾಮ್ನಷ್ಟು ಬೋರಿಕ್ ಆ್ಯಸಿಡ್ ಪೌಡರನ್ನು ಹಾಕ್ಕೊಂಡ್ಬಿಟ್ಟು ಸೊ ಶುಚಿಯಾಗಿ ತೊಳೆಯೋದ್ರಿಂದ, ಕ್ಲೀನ್ ಮಾಡೋದ್ರಿಂದ ಅಲ್ಲಾಗಿರುವಂತಹ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಇನ್ನೊಂದು ಬ್ಯಾಕ್ಟೀರಿಯಾ ಅಥವಾ ಇನ್ನೇನಾದರೂ ಸೂಕ್ಷ್ಮಾಣುಜೀವಿಗಳ ಒಂದು ಕೆಲಸ ನಡೀತಿದ್ರೆ ಸೊ ಬೋರಿಕ್ ಆ್ಯಸಿಡ್ನಿಂದ ಕ್ಲೀನ್ ಮಾಡಿದಾಗ ಅದು ಶುಭ್ರವಾಗುತ್ತೆ, ಶುಚಿಯಾಗುತ್ತೆ ಮತ್ತು ಆ ನೀರು ಬರೋದು ನಿಲ್ಲುತ್ತೆ. ಆ ಪೊರೆ ಬಂದಿದ್ದರೆ ಸೊ ಪೊರೆ ಬಂದಿರೋದನ್ನು ನಾವು ಯಾವ ರೀತಿ ಸಾಲ್ವ್ ಮಾಡ್ಕೋಬೇಕಂದ್ರೆ ಅದಕ್ಕೊಂದು ಇಂಜೆಕ್ಷನ್ ಇದೆ. ಸೊ ಇಂಜೆಕ್ಷನ್ಸ್ ಅಂತ ಅಂದರೆ ಇದು ಬಂದುಬಿಟ್ಟು ಪ್ರೆಡ್ನಿಸೊಲೋನ್ ಇಂಜೆಕ್ಷನ್ನು. ಈ ಪ್ರೆಡ್ನಿಸೊಲೋನ್ ಇಂಜೆಕ್ಷನನ್ನು ನೀವು ಈ ಒಂದು ಹಸುವಿನ ಅಂತ ಅಂದರೆ ಹಸುವಿಗೆ ಫುಲ್ ವೈಟ್ ರೀತಿಯಲ್ಲಿ ಸೊ ಕಣ್ಣಿನ ಪೊರೆ ಸುತ್ತ ಬಂದಂತಹ ಹಸುವಿಗೆ ಸೊ ನೀವು ಚಿಕ್ಕದಾದಂತಹ ಒಂದು ನೀಡ ಅಂದರೆ ಸಿರೆಂಜನ್ನು ತೆಗೆದುಕೋಬೇಕು. ಸೊ ಆ್ಯಸ್ ಚಿಕ್ಕದಾದಂತಂದರೆ ನಾವು ಮಾಮೂಲಿ ಚಿಕ್ಕದಲ್ಲ, ಸೊ ಅಂದರೆ ನಮ್ಮ ಇನ್ ಮಾಮೂಲಿ ಏನು ಇಂಜೆಕ್ಷನ್ಸ್ ಕೊಡ್ತೀವೋ ಅದಲ್ಲ. ಸೊ ನಾವು ಈ ಇನ್ಸುಲಿನನ್ನು ನೀವು ಇಂಜೆಕ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಚಿಕ್ಕ ಕಡ್ಡಿ ರೀತಿ ಸಿರೆಂಜ್ ಇರುತ್ತೆ. ಆ ಸಿರೆಂಜನ್ನು ನೀವು ತೆಗೆದುಕೊಂಡು ಸೊ ಹಸುವಿನ ಈ ಒಂದು ಕಣ್ಣಿನ ರೆಪ್ಪೆಯನ್ನು ಮೇಲೆ ಕೆಳೆದು ಕಣ್ಣಿಗೆ ಅಂದರೆ ಕಣ್ಣಿನ ಆ ಒಂದು ಗುಡ್ಡೇನಿದೆ ಕಣ್ಣಿನ ಆ ಒಂದು ಒಳಕ್ಕೆ ಅದನ್ನು ಟಚ್ ಆಗದಲೆ ರೆಪ್ಪೆಯನ್ನು ಮೇಲೆ ಕೆಳೆದು ಕಣ್ಣಿನ ರೆಪ್ಪೆಗೆ ಸೊ ಆ ಮೇಲ್ಭಾಗಕ್ಕೆ ನೀವು ಒಂದು ಎಮ್ ಎಲ್ ಜಸ್ಟ್ ಒಂದು ಎಮ್ ಎಲ್ ಇಂಜೆಕ್ಷನನ್ನು ಕೊಡೋದ್ರಿಂದ ಸೊ ಖಂಡಿತ ಇದನ್ನು ನೀವು ಟ್ರೈ ಮಾಡಬೇಡಿ. ಯಾಕೆ ಅಂತ ಅಂದರೆ ಸಿ ಎಕ್ಸ್ಪೀರಿಯೆನ್ಸ್ ಬೇಕಾಗುತ್ತೆ. ಸೊ ಈ ಪ್ರೆಡ್ನಿಸೊಲೋನನ್ನು ಆ ಕಣ್ಣಿನ ರೆಪ್ಪೆಗೆ ಎಕ್ಸ್ಪೀರಿಯೆನ್ಸ್ ಇರುವಂತಹ ಅಂದರೆ ನಮಗೆ ಎಕ್ಸ್ಪೀರಿಯೆನ್ಸ್ ಇದನ್ನು ಮಾಡ್ತೀವಿ ಅಂತ ಅಂದರೆ ಆ ಅಪ್ಪಿ ತಪ್ಪಿಯೂ ಸಹ ಕಣ್ಣಿನ ಒಂದು ಇದಕ್ಕೆ ಚುಚ್ಚಿದ್ರೆ ಸೊ ತೀರಾ ಡ್ಯಾಮೇಜ್ ಆಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಆದ್ದರಿಂದ ಸೊ ರೆಪ್ಪೆ ಭಾಗಕ್ಕೆ ಒಂದು ಎಮ್ ಎಲ್ನಷ್ಟು ಸೊ ಒಂದು ಮೂರಿಂದ ನಾಲ್ಕು ದಿವಸ ಕೊಡೋದ್ರಿಂದ ಖಂಡಿತ ಅದು ಕ್ಲಿಯರ್ ಆಗುತ್ತೆ. ಸೊ ಅದಕ್ಕೆ ಕಣ್ಣು ಕಾಣುವಂತಹ ತೊಂಬತ್ತೊಂಬತ್ತು ಪರ್ಸೆಂಟ್ ಚಾನ್ಸಸ್ ಹೆಚ್ಚಾಗಿರುತ್ತೆ ಈ ಇಂಜೆಕ್ಷನ್ಸ್ ಕೊಡೋದ್ರಿಂದ. ಸೊ ಆ ರೀತಿ ನೀವು ಸೊ ನಿಮ್ಮ ಹತ್ರ ನಿಮ್ಗೆ ಆಗಲಿಲ್ಲ ಅಂತಂದರೆ ಖಂಡಿತ ವೆಟರ್ನರಿ ಸ್ಟಾಫ್ ಹತ್ರ ಆದರೂ ನೀವು ಕೊಡಿಸ್ಬೋದು, ಅವ್ರು ಕೊಡ್ತಾರೆ. ಸೊ ನೀವು ಆ ರೀತಿ ತಿಳಿಸಿದಾಗ ಸೊ ಆ ರೀತಿ ಮಾಡಿ ಅದನ್ನು ಸಾಲ್ವ್ ಮಾಡ್ಕೋಬೋದು. ಅಂದರೆ ಕಣ್ಣಿಗೆ ಯಾವುದೇ ರೀತಿಯ ಒಂದು ಚುಚ್ಚದಂತೆ ತಗಲದಂತೆ ಸೊ ರೆಪ್ಪೆಗೆ ಮಾತ್ರ ಇದನ್ನು ಇಂಜೆಕ್ಟ್ ಮಾಡಬೇಕಾಗುತ್ತೆ. ಸೊ ಆ ರೀತಿ ಮಾಡಿದಾಗ ಅಲ್ಲಿರುವಂತಹ ಇನ್ಫೆಕ್ಷನ್ ಕ್ಲಿಯರ್ ಆಗಿ ಪೊರೆನೂ ಸಹ ಕ್ಲಿಯರ್ ಆಗುತ್ತೆ. ಇನ್ನು ಆಯುರ್ವೇದಿಕ್ ಸಂಬಂಧಪಟ್ಟಂತೆ ಬರೋದಾದರೆ ಆಯುರ್ವೇದದಲ್ಲಿ ಸೊ ಅದು ಅಷ್ಟು ಫಾಸ್ಟಾಗಿ ರಿಕವರಿ ಆಗಲ್ಲ. ಕನಿಷ್ಠ ನೀವು ಹದಿನೈದು ಇಪ್ಪತ್ತು ದಿವಸ ತನಕ ಕಂಟಿನ್ಯೂಸ್ ಆಗಿ ನೀವು ಅದನ್ನು ಕೊಡೋದ್ರಿಂದ ಸೊ ನಾವು ಒಂದು ಸ್ವಲ್ಪ ಕಾಣ್ಬೋದು, ಒಂದು ಫಿಫ್ಟಿ ಪರ್ಸೆಂಟ್ನಷ್ಟು ಕ್ಯೂರ್ ಕಾಣ್ಬೋದು. ಬಟ್ ಈ ಇಂಜೆಕ್ಷನ್ಸ್ ಕೊಡೋದ್ರಿಂದ ಒಂದು ವಾರದಲ್ಲಿ ಸೊ ಖಂಡಿತ ನಿಮಗೆ ಫಾಸ್ಟ್ ರಿಕವರಿ ಮತ್ತು ಫಾಸ್ಟಾಗಿ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಆ ಒಂದು ಪ್ರೆಡ್ನಿಸೋಲೋನ್ ಇಂಜೆಕ್ಷನನ್ನು ರೆಪ್ಪೆ ಭಾಗಕ್ಕೆ ಒಂದು ಎಮ್ ಎಲ್ ಒಂದು ಟೂ ಡೇಸ್ ಕೊಟ್ಟು ಅದಾದಮೇಲೆ ಮತ್ತೊಂದು ಟೂ ಡೇಸು ಸೊ ಕೊಡೋದ್ರಿಂದ ಅದು ಕ್ಲಿಯರ್ ಆಗುತ್ತೆ. ಆ ಒಂದು ಕರಿ ಅಲ್ಲಿ ಏನು ಮುಚ್ಕೊಂಡಿರುತ್ತೆ ಪೊರೆಯಿಂದ, ಸೊ ಅದು ಬೇಗನೆ ರಿಕವರಿ ಆಗುತ್ತೆ. ಸೊ ಆ ರೀತಿ ಮಾಡಿಕೊಂಡು ನಮ್ಮ ಹಸುಗಳ ವ್ಯಾಲ್ಯೂವನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದು ಅಂದರೆ ಯಾವಾಗ ಕಣ್ಣುಗಳು ಡ್ಯಾಮೇಜ್ ಆದಾಗ. ಸೊ ಆ ರೀತಿ ಮಾಡಿಕೊಂಡು ನಾವು ಅದನ್ನು ರಿಕವರಿ ಮಾಡಿಕೊಂಡು ಸೊ ಒಳ್ಳೆ ಆದಾಯ ಗಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಇದು ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮ ಅಶೋಕ್. Thank you.